Ayush T V ವೀಕ್ಷಕರಿಗೆ ನಮಸ್ಕಾರಗಳು. ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ನಾವು ಸುಮಾರು ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಮಾಹಿತಿಗಳನ್ನು ತಿಳ್ಕೊಂಡಿದ್ದೀವಿ. ಸೊ ಇವತ್ತು ನಾವೊಂದು ಸಂಚಿಕೆಯಲ್ಲಿ ಈ ಭಾರತ ದೇಶದಲ್ಲಿ ಸುಮಾರು ಜನಕ್ಕೆ ಒಂದು ಗಂಭೀರ ಕಾಯಿಲೆ ಹರಡ್ತಾ ಇದೆ. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಆ ಕಾಯಿಲೆ ಹೆಸರು ಕೇಳಿದ್ರೆ ಸಾಕು ಭಯಭೀತರಾಗ್ತಕ್ಕಂಥ ಕಾಯಿಲೆ. ಸೊ ಆ ಕಾಯಿಲೆ ಹೆಸರೇನಂತಂದ್ರೆ ಕ್ಯಾನ್ಸರ್ ಅಂತ ಹೇಳ್ತೀವಿ. ಸೊ ಕ್ಯಾನ್ಸರ್ ಬಂದಿದೆ ಅಂತ ಕೇಳಿದ್ರೆ ಸಾಕು ಆ ರೋಗಿ ಏನ್ ಮಾಡ್ತಾನೆ ಅಂದ್ರೆ ಭಯಗ್ರಸ್ತನಾಗಿ ಆ ಕ್ಯಾನ್ಸರ್ ಕಾಯಿಲೆಕ್ಕಿಂತನೂ ಈ ಭಯಕ್ಕೇನೆ ತನ್ನ ಜೀವನ ಕಳ್ಕೊಳ್ತಕ್ಕಂತಹ ಸ್ಥಿತಿ ಇದೆ. ಹಾಗೆ ಕ್ಯಾನ್ಸರ್ ಕಾಯಿಲೆಗೆ ತಗೊಳ್ತಕ್ಕಂಥ ಚಿಕಿತ್ಸೆಯಿಂದನೂ ಕೂಡ ಸಾಕಷ್ಟು ಜನ ನರಳ್ತಾರೆ. ಸೊ ಆ ಕಿಮೋಥೆರಪಿ ಆಗಿರ್ಬೋದು, ರೇಡಿಯಾಲಜಿ ಆಗಿರ್ಬೋದು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ಕೂಡ ನಮ್ಗೇನಾಗಿದೆ ಅಂತಂದ್ರೆ ಕೇವಲ ಎರಡು ಮೂರು ಪರ್ಸೆಂಟ್ ಅಷ್ಟು ಜನಗಳಿಗೂ ಕೂಡ ಅದು ಗುಣ ಆಗೋದಿಲ್ಲ. ಆದ್ರೂ ಕೂಡ ನಮ್ಮ ಜನ ತುಂಬಾ ಭರವಸೆಯಿಂದ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡ್ಕೊಳ್ಳೋದ್ರ ಜೊತೆಗೆ ತಮ್ಮ ಇದ್ದ ಆರೋಗ್ಯವನ್ನು ಕೂಡ ಅದನ್ನ ಕೆಡ್ಸ್ಕೊಂತಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಈ ಕಿಮೋಥೆರಪಿ ಆಗಿರ್ಬೋದು ಅಥವಾ ರೇಡಿಯೋಲಾಜಿ ರೇಡಿಯೋಥೆರಪಿ ಆಗಿರ್ಬೋದು, ಇದರಲ್ಲಿ ಏನಾಗ್ತದೆ ಅಂತಂದ್ರೆ ಶರೀರದ ಶು ಒಳ್ಳೆಯ ಕೋಶಗಳ ಜೊತೆಗೆ ಒಳ್ಳೆಯ ಕೋಶಗಳು ಮತ್ತು ಕ್ಯಾನ್ಸರ್ ಕೋಶಗಳು ಎರಡನ್ನೂ ಕೂಡ ಅದು ಸಾಯಿಸ್ತದೆ. ಸೊ ಹೀಗಾಗಿ ಸ್ನೇಹಿತರೆ, ಈ ಕ್ಯಾನ್ಸರ್ ಅಂತ ಒಂದು ಮಹಾನ್ ಕಾಯಿಲೆಗೆ ಬರದೇ ಇರೋ ಥರ ಹೇಗೆ ನಾವು ಜೀವನ ಮಾಡಬೇಕು, ಹಾಗೆಯೇ ಬಂದ ಮೇಲೆ ತುಂಬ ಪ್ರಾರಂಭಿಕ ಹಂತದಲ್ಲಿದ್ದರೆ ಯಾವ ರೀತಿ ಮನೆಮದ್ದುಗಳನ್ನು ಮಾಡ್ಕೋಬೇಕು, ಮತ್ತು ನಮ್ಮ ಭಾರತ ದೇಶದ ಅಡುಗೆ ಮನೆ ಮತ್ತು ಪ್ರಕೃತಿಯಲ್ಲಿ ಯಾವ ರೀತಿ ಇದಕ್ಕೆ ಚಿಕಿತ್ಸೆ ಚಿಕಿತ್ಸೆ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಬಂಧುಗಳೇ, ಬಹಳ ಮುಖ್ಯವಾಗಿ ಈ ಒಂದು ಕ್ಯಾನ್ಸರ್ ಕಾಯಿಲೆ ಏನಂತಂದ್ರೆ ಶರೀರದಲ್ಲಿ ಕಾರ್ಬನ್ನ ಒಂದು ಕಲೆಕ್ಷನ್ ಜಾಸ್ತಿ ಆದ್ರೆ ಏನಾಗ್ತದೆ ಅಂದ್ರೆ ಈ ಕ್ಯಾನ್ಸರ್ ಕಾಯಿಲೆ ಕಾಣಿಸ್ತದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಈ ವೈರಸ್ಗಳು, ಕ್ಯಾನ್ಸರ್ ವೈರಸ್ಗಳು ಪ್ರತಿಯೊಬ್ಬರ ಒಂದು ಶರೀರದಲ್ಲಿ ಇರ್ತವೆ. ನಮಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಮತ್ತು ಈ ಶರೀರದಲ್ಲಿ ಕುರ್ಕುಮಿನ್ ಅಂತೇಳಿ ಒಂದು ಪದಾರ್ಥ ಇರ್ತದೆ. ಸೊ ಅದು ಕಡಿಮೆ ಆದಾಗ ಏನಾಗ್ತದೆ, ಈ ಕ್ಯಾನ್ಸರ್ ಸೆಲ್ಸ್ಗಳೆಲ್ಲ ಒಂದು ಕಡೆ ಗುಂಪಾಗಿ ಸೇರ್ಕೊಂಡು ಏನಾಗ್ತದೆ, ಗಂಟುಗಳಾಗ್ಬಿಟ್ಟು ನಮಗೆ ಬಾಧೆ ಕೊಡ್ತವೆ. ಸ್ನೇಹಿತರೆ, ಈ ಒಂದು ಕುರ್ಕುನಂಶ ಕಡಿಮೆ ಆಗಿ ಮತ್ತು ಶರೀರದಲ್ಲಿ ಈ ಒಂದು ಕಾರ್ಬನಿನ ಅಂಶ ಜಾಸ್ತಿ ಆಗಿ ನಮ್ಗೇನಾಗ್ತದೆ, ಈ ಕ್ಯಾನ್ಸರ್ ಕಾಯಿಲೆ ಬರ್ತದೆ. ಅದಲ್ಲದೆ ನಮ್ಮ ಶರೀರದಲ್ಲಿ ಏನಾಗ್ತದೆ, ಇದೊಂದು ಪಿತ್ತಜನ್ಯ ಕಾಯಿಲೆ ಮತ್ತು ಸುಮಾರು ಈ ಒಂದು ಕ್ಯಾನ್ಸರ್ ಕಾಯಿಲೆ ಬರೋಕ್ಕೆ ಕಾರಣಗಳೇನಂತಂದ್ರೆ ವಿರುದ್ಧ ಜೀವನ ಪದ್ಧತಿಯಲ್ಲಿ ನಾವು ಜೀವನ ಮಾಡ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ಆಯುರ್ವೇದ ನಮಗೆ ಜೀವನ ಯಾವ ರೀತಿ ಮಾಡ್ಬೇಕಂತ ಹೇಳ್ಕೊಟ್ಟಿದೆ. ಸೊ ಅದನ್ನ ವಿರುದ್ಧ ಜೀವನ, ಉದಾಹರಣೆಗೆ ನಮಗೆ ಹಗಲೊತ್ತು ಕೆಲಸ ಮಾಡಿ ಅಂತ ಹೇಳಿದೆ ಆಯುರ್ವೇದ. ನಾವೇನ್ ಮಾಡ್ತೀವಿ, ಹಗಲೊತ್ತು ನಿದ್ದೆ ಮಾಡ್ತೀವಿ, ರಾತ್ರಿ ಶಿಫ್ಟ್ಗಳಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೀವಿ ಇವತ್ತಿನ ದಿನಮಾನದಲ್ಲಿ. ಹಾಗೆ ವಿರುದ್ಧ ಆಹಾರ, ವಿರುದ್ಧ ಆಹಾರ ಅಂತಂದ್ರೆ ಹಾಲಿನ ಜೊತೆಗೆ ಈರುಳ್ಳಿ ತಿನ್ನುವಂಥದ್ದು, ಹಾಲಿನ ಜೊತೆಗೆ ಹುಳಿ ಪದಾರ್ಥಗಳನ್ನು ತಿನ್ನುವಂಥದ್ದು, ಹಾಲಿನ ಜೊತೆಗೆ ಮಾಂಸಾಹಾರ ತಿನ್ನುವಂಥದ್ದು, ಮತ್ತೆ ತಿಂಡಿ ಆದ ತಕ್ಷಣ ಮತ್ತೆ ಊಟ ಆದ ತಕ್ಷಣ ಕಾಫಿ ಟೀ ಕುಡಿಯುವಂಥದ್ದು ಕೂಡ ನಮಗೆ ವಿರುದ್ಧವಾಗಿ ಕೆಲಸ ಮಾಡ್ತದೆ. ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಶರೀರದಲ್ಲಿ ಈ ಕಾರ್ಬನ್ ಅಂಶ ಜಾಸ್ತಿ ಆಗೋಕ್ಕೆ ಮುಖ್ಯವಾದಂಥ ಕಾರಣ ಕೆಲವರು ಈ ತಂಪು ಪಾನೀಯಗಳನ್ನು ಕುಡಿತಾ ಇರ್ತಾರೆ. ಪೆಪ್ಸಿ, ಕೋಕೋ ಕೋಲಾ ಈ ಥರದ್ದು, ಮಿರಿಂಡಾ ಈ ಥರದವೆಲ್ಲ ಅದಕ್ಕೆ ಕಾರ್ಬನ್ನನ್ನು ಜಾಸ್ತಿ ಅವರು ಫ್ರೆಶ್ ಮಾಡಿ ನಮ್ಗೆ ಕುಡಿಸ್ತಾ ಇರ್ತಾರೆ. ಸೊ ಹಾಗೆಯೇ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಪಂಚ ಬಿಳಿ ವಿಷಗಳಂತ ನಾವು ಬಿಳಿ ವಿಷಗಳಂತೇಳಿ ನಾವು ಹಿಂದಿನ ಸಂಚಿಕೆಯಲ್ಲೇ ನೋಡ್ಕೊಂಡ್ ಬಂದಿದ್ದೀವಿ. ಪಂಚ ಬಿಳಿ ವಿಷಗಳು ಯಾವ ಅಂತಂದ್ರೆ ಬಹಳ ಮುಖ್ಯವಾಗಿ ಸಕ್ಕರೆ. ಸಕ್ಕರೆಯ ಒಂದು ಉಪಯೋಗ ಮಾಡೋದ್ರಿಂದನೂ ಕೂಡ ನಮಗೆ ಕ್ಯಾನ್ಸರ್ ಬರ್ತದೆ. ಹಾಗೆ ಕ್ಯಾನ್ಸರ್ ಬರ್ತದೆ ಅಂತಂದ್ರೆ ನಮಗೆ ಜೀರ್ಣಾಂಗ ವ್ಯವಸ್ಥೆಗೆ ಅದು ತೊಂದರೆ ಮಾಡ್ತದೆ, ಮಲಬದ್ಧತೆ ಉಂಟಾಗ್ತದೆ, ಅದರಿಂದ ಕ್ಯಾನ್ಸರ್ ಬರುವಂಥ ಸಂಭವ ಇರ್ತದೆ. ಹಾಗೆ ಬೇಕರಿ ಪದಾರ್ಥಗಳು ಮತ್ತು ಮೈದಾ, ಹಾಗೆ ಗೋಧಿ ಹಿಟ್ಟು, ಹಾಗೆ ಬಹಳ ಮುಖ್ಯವಾಗಿ ನಮಗೆ ಅಯೋಡೈಸ್ಡ್ ಉಪ್ಪು, ಹಾಗೆ ವಿದೇಶಿ ಹಸುವಿನ ಹಾಲು ಮತ್ತು ಇವೆಲ್ಲ ಈ ಪಂಚ ಐದು ಬಿಳಿ ವಿಷಗಳು ನಮ್ಮ ಮನೆಗೆ ಬಂದ ಮೇಲೆ ಏನಾಗಿದೆ ಅಂತಂದ್ರೆ ನಮಗೆ ಈ ಒಂದು ಭಯಾನಕ ಕಾಯಿಲೆಗಳು, ಬರೀ ಕ್ಯಾನ್ಸರ್ ಅಂತಲ್ಲ, ತುಂಬಾ ಗಂಭೀರವಾದಂತಹ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂತ ಕಾಯಿಲೆಗಳು ಕಾಡ್ತಾ ಇದ್ದಾವೆ. ಸೊ ಹಾಗೆ ಬಹಳ ಮುಖ್ಯವಾಗಿ ನಿಮಗೆ ಧೂಮಪಾನ ಮದ್ಯಪಾನಗಳ ಒಂದು ಸೇವನೆಯಿಂದನೂ ಕೂಡ ನಮ್ಗೆ ಏನಾಗ್ತದೆ, ಈ ಕ್ಯಾನ್ಸರ್ ಕಾಯಿಲೆ ಬರ್ತಾ ಇದೆ. ಈ ಧೂಮಪಾನ ಮದ್ಯಪಾನ ಮಾಡೋದ್ರಿಂದ ನಮಗೆ ಥ್ರೋಟ್ ಕ್ಯಾನ್ಸರ್ ಬರುವಂಥದ್ದು. ಹಾಗೆಯೇ ಈ ರಸ್ತೆ ಬದಿಗಳಲ್ಲಿ ನಾವು ವಾಹನಗಳಲ್ಲಿ ಏನಿವತ್ತು ವಿಪರೀತ ವಾಹನದ ದಟ್ಟಣೆಯಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ನಮಗೆ ಕಾರ್ಬನ್ ಮೊನಾಕ್ಸೈಡ್ ಈ ಥರದವೆಲ್ಲ ನಮ್ಮ ಶರೀರಕ್ಕೆ ಆಗಿ ಶ್ವಾಸಕೋಶದ ಕ್ಯಾನ್ಸರ್ ಬರುವಂಥದ್ದು. ಆಮೇಲೆ ಕೆಲವರಿಗೆ ಪಿತ್ತ ಜಾಸ್ತಿಯಾಗಿ ಹೆಣ್ಮಕ್ಳದಲ್ಲಿ ಗರ್ಭದಲ್ಲಿ ಗಡ್ಡೆಗಳಾಗಿ ಗರ್ಭಕೋಶದ ಕ್ಯಾನ್ಸರ್ ಆಗುವಂಥದ್ದು. ಮತ್ತೆ ತಾಯಂದ್ರು ಕೆಲವರು ಸರಿಯಾಗಿ ಏನ್ ಮಾಡ್ತಾರೆ, ಈ ಮಗು ಆದಾಗ ಹಾಲನ್ನ ಎದೆ ಹಾಲು ಕುಡಿಸದೇ ಇದ್ದಾಗ ಏನಾಗ್ತದೆ, ಅಲ್ಲಿ ಆ ಗಂಟುಗಳಾಗಿ ಬ್ರೆಸ್ಟ್ ಕ್ಯಾನ್ಸರ್ ಆಗುವಂಥದ್ದು, ಹಾಗೆ ಲಿವರಲ್ ಕ್ಯಾನ್ಸರ್ ಆಗುವಂಥದ್ದು, ಹೀಗೆ ತುಂಬಾ ಕ್ಯಾನ್ಸರ್ ಕಾರಕ ಅಂಶಗಳು ನಮ್ಮ ಶರೀರದಲ್ಲಿದ್ದಾವೆ. ಹಾಗೆ ಬಹಳ ಮುಖ್ಯವಾಗಿ ನಾವೇನಂತಂದ್ರೆ ವಿರುದ್ಧ ಜೀವನ, ಪಂಚವಿಷಗಳ ಸೇವನೆ, ಹಾಗೆಯೇ ಆ, ತಂಬಾಕು ಬಿಡಿ ಸೇವನೆ, ತಂಪು ಪಾನೀಯಗಳ ಸೇವನೆಯಿಂದ ಈ ಕ್ಯಾನ್ಸರ್ ಕಾಯಿಲೆ ಬರುತ್ತೆ. ಅದ್ರ ಜೊತೆಗೆ ನಮ್ಗೆ ಏನಾಗ್ತದೆ ಅಂತಂದ್ರೆ ಆ, ಈ ಒಂದು ಕ್ಯಾನ್ಸರ್ ಕಾಯಿಲೆ ಬರೋಕ್ಕೆ ಬಹಳ ಮುಖ್ಯವಾಗಿ ಮಲಬದ್ಧತೆ ಮತ್ತು ಅತಿಯಾದಂತಹ ಮಾಂಸಾಹಾರನೂ ಕೂಡ ಒಂದು ಕಾರಣ. ಸೊ ಸ್ನೇಹಿತರೆ, ಈ ಮಲ ಈ ಒಂದು ಕ್ಯಾನ್ಸರ್ ಕಾಯಿಲೆ ಇವತ್ತು ಪ್ರಾರಂಭಿಕ ಹಂತದಲ್ಲಿ ಕೆಲವರಿಗೆ ಗುರ್ತಾದ್ರೆ ಸೊ ಮನೆಯಲ್ಲಿ ನಾವು ಅದಕ್ಕೆ ಉತ್ತಮವಾದಂತಹ ಮನೆಮದ್ದುಗಳನ್ನು ಮಾಡ್ಕೊಂಬರೋದು. ಸೊ ಈಗ ಕ್ಯಾನ್ಸರ್ ಕಾಯಿಲೆ ಬಂದಿದೆ ಅಂತ ಹೇಗೆ ಗೊತ್ತಾಗ್ತದೆ ಅಂದ್ರೆ, ಕೆಲವ್ರಿಗೆ ಏನಾಗ್ತದೆ ಅಂತಂದ್ರೆ ಶರೀರದಲ್ಲಿ ಸಣ್ಣ ಆಗ್ತಾ ಹೋಗ್ತಾರೆ ಅವರು, ಅಂದ್ರೆ ಶರೀರದ ತೂಕ ಕಡಿಮೆ ಆಗ್ತಾ ಹೋಗ್ತದೆ. ಕೆಲವರಿಗೆ ಸುಸ್ತಾಗುವಂಥದ್ದು, ಮತ್ತೆ ಕೆಲವರಿಗೆ ಶರೀರದಲ್ಲಿ ಅಲ್ಲಲ್ಲಿ ಗಡ್ಡೆಗಳಾಗುವಂಥದ್ದು ಈ ಒಂದು ಕ್ಯಾನ್ಸರ್ ಕಾಯಿಲೆಯ ಮುಖ್ಯ ಲಕ್ಷಣಗಳು.